ನಾವು ಇವತ್ತು Prasad Netralaya super speciality eye hospital, Netrajyothi charitable trust Udupi, Carl Zeiss Germany, Udupi ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ಮುಖ್ಯತಃ ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಒಂದು ನೇತೃತ್ವದಲ್ಲಿ ಈ ಉಚಿತ ನೇತ್ರ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ನೇತ್ರಜ್ಯೋತಿ ಚಾರಿಟೇಬಲ್ ಟ್ರಸ್ಟ್ ಕಳೆದ ಒಂದು 20 ವರ್ಷಗಳಿಂದ ಈ ಉಚಿತ ನೇತ್ರ ಶಿಬಿರಗಳನ್ನು ಕರ್ನಾಟಕದಾದ್ಯಂತ ಅಲ್ಲದೆ ನೆರೆಯ ಕೇರಳ, ಗೋವಾ, ಗುಜರಾತ್ ಹಾಗೂ ಮಹಾರಾಷ್ಟ್ರದಲ್ಲಿ ನಡೆಸ್ಕೊಂಡು ಬರ್ತಾ ಇದೆ. ಇದಕ್ಕೆ ಬಹಳ ಉತ್ತಮವಾದ ಒಂದು ರೆಸ್ಪಾನ್ಸ್ ಸಿಕ್ಕಿ ನಮ್ಮ ಟ್ರಸ್ಟ್ ವತಿಯಿಂದ ಸಮಾಜಕ್ಕೆ ಒಂದು ಹೆಲ್ಪ್ ಆಗಬೇಕು ಅಂತ ಹೇಳುವ ಒಂದು ನಿಟ್ಟಿನಲ್ಲಿ ಲಕ್ಷ್ಮಣ ಪ್ರಸಾದ್ ಅವರು ಇಷ್ಟು ವರ್ಷದಿಂದ ಈ ಕಾರ್ಯಕ್ರಮ ಮುಂದುವರಿಸ್ತಾ ಇದ್ದಾರೆ. ಅಲ್ಲದೆ ಶ್ರೀಕೃಷ್ಣ ಮಠದ ಒಂದು ಪ್ರತಿ ಪರ್ಯಾಯದಲ್ಲೂ ಇಲ್ಲಿಯ ಬರುವ ಇಲ್ಲಿಯ ಸಿಬ್ಬಂದಿಗಳಿಗೆ, ಇಲ್ಲಿಯ ಯಾತ್ರಾರ್ಥಿಗಳಿಗೆ ಒಂದು ಅನುಕೂಲ ಆಗಲಿ ಅಂತ ಹೇಳುವ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡಿ ನಾವು ಉಚಿತ ಕನ್ನಡಕವನ್ನು ವಿತರಿಸ್ತಿದ್ದೇವೆ. ಹಾಗೆಯೇ ಅದರಲ್ಲಿ ಅಗತ್ಯ ಕಂಡುಬರುವಂಥ ಶಿಬಿರಾರ್ಥಿಗಳಿಗೆ ಪ್ರಸಾದ್ ನೇತ್ರಾಲಯದ ಉಚಿತ ಕಣ್ಣಿನ ಪೊರೆ ಚಿಕಿತ್ಸೆಯನ್ನು ನಡೆಸ್ತಾ ಬಂದಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಪರಮ ಪೂಜ್ಯ ಶ್ರೀ ಸುಗುಣ ತೀರ್ಥ ಸ್ವಾಮೀಜಿಯವರಿಗೆ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಪ್ರಣವಪೂರ್ವಕವಾಗಿ ಸ್ವಾಗತಿಸಿದ್ದೇವೆ. ಹಾಗೆಯೇ ಪ್ರಸಾದ್ ನೇತ್ರಾಲಯದ ಮುಖ್ಯಸ್ಥರಾದ ಡಾಕ್ಟರ್ ಕೃಷ್ಣ ಪ್ರಸಾದ್ ಕೂಡ್ಲು ಇವರನ್ನು ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತಿಸುತ್ತಿದ್ದೇವೆ. ಪರ್ಯಾಯ ಮಠದ ಅಂತಾರಾಷ್ಟ್ರೀಯ ಸಂಯೋಜಕರಾದ ಶ್ರೀ ಪ್ರಸನ್ನ ಆಚಾರ್ಯ ಅವರನ್ನು ಸ್ವಾಗತಿಸ್ತಾ ಇದ್ದೇವೆ. ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಶಿಬಿರಾರ್ಥಿಗಳಿಗೂ ಹಾಗೂ ನಮ್ಮ ಪ್ರಸಾದ್ ನೇತ್ರಾಲಯದ ಸಿಬ್ಬಂದಿಗಳಿಗೂ ಸ್ವಾಗತವನ್ನು ಬಯಸ್ತಾ ಪರಮ ಪೂಜ್ಯ ಸ್ವಾಮೀಜಿಯಲ್ಲಿ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಬೇಕಾಗಿ ಸ್ವಾಮೀಜಿಯವರ ಹತ್ರ ವಿನಂತಿಸಿಕೊಳ್ತಾ ಇದ್ದೇನೆ. ಈ ನಮ್ಮ ಪ್ರಸನ್ನ ನೇತ್ರ ಹಾಗೂ ನೇತ್ರಜ್ಯೋತಿ ಆಸ್ಪತ್ರೆಯ ಅಧ್ಯಕ್ಷರಾದ ಡಾಕ್ಟರ್ ಕೃಷ್ಣ ಪ್ರಸಾದ್ ಕುಳ್ಳು ಅವರು ಎರಡು ಮಾತನ್ನಾಡಲಿಕ್ಕಿದ್ದಾರೆ.
ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀಕೃಷ್ಣ ಮುಖ್ಯ ಪ್ರಾಣ ದೇವರಿಗೆ ನಮಸ್ಕರಿಸುತ್ತಾ ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಪರಮಪೂಜ್ಯ ಶ್ರೀ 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 ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರ ಪಾದಾರವಿಂದಕ್ಕೆ ನಮಸ್ಕರಿಸುತ್ತಾ ಇಲ್ಲಿ ಉಪಸ್ಥಿತರಿರುವಂಥ ಆತ್ಮೀಯರಾದಂಥ ಪ್ರಸನ್ನಾಚಾರ್ಯವರೇ, ಈ ಪುತ್ತಿಗೆ ಮಠದ ಎಲ್ಲ ಭಕ್ತಾಭಿಮಾನಿಗಳೇ, ಭಾಳ ಒಂದು ಪ್ರಸಾದ್ ನೇತ್ರಾಲಯಕ್ಕೆ ಒಂದು ವಿಶೇಷವಾದಂಥ ಇವತ್ತು ಸಂದರ್ಭ ಇದೆ.
23 ವರ್ಷದ ಹಿಂದೆ ಫೆಬ್ರವರಿ 22ಕ್ಕೆ ಪ್ರಸಾದ್ ನೇತ್ರಾಲಯವು ಆ ಶ್ರೀ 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 ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರ ಕೈಯಿಂದ ಉದ್ಘಾಟನೆಗೊಂಡಿತ್ತು. ಅದಾದ ಮೇಲೆ ಪ್ರಸಾದ್ ನೇತ್ರಾಲಯದ ದೊಡ್ಡ ಆಸ್ಪತ್ರೆ, ಈಗಿರುವ ಆಸ್ಪತ್ರೆ 2010ಕ್ಕೂ ಅದು ಸ್ವಾಮೀಜಿಯವರ ದಿವ್ಯಹಸ್ತದಿಂದ ಉದ್ಘಾಟನೆ ಆಯಿತು. ಅದಾದ ಮೇಲೆ ನೇತ್ರಜ್ಯೋತಿ ಚಾರಿಟೇಬಲ್ ಟ್ರಸ್ಟ್ ಇದನ್ನು ಕಾಲೇಜನ್ನು, ನೇತ್ರಜ್ಯೋತಿ ಕಾಲೇಜನ್ನು ಸಮೇತ ಸ್ವಾಮೀಜಿಯವರು ಉದ್ಘಾಟನೆ ಮಾಡಿದರು. ಅದಾದ ಮೇಲೆ ಇಂಡಿಯನ್ ರೆಡ್ ಕ್ರಾಸ್ ಸೊಸೈಟಿ ಮತ್ತು ಪ್ರಸಾದ್ ನೇತ್ರಾಲಯ ಕೂಡಿದಂಥ I ಬ್ಯಾಂಕನ್ನು ಸ್ವಾಮೀಜಿ ಮತ್ತು ವಿ ಎಸ್ ಆಚಾರ್ಯ ಸಮ್ಮುಖದಲ್ಲಿ ಉದ್ಘಾಟನೆ ಆಯಿತು. ಅದಾದ ಮೇಲೆ ನೆಕ್ಸ್ಟು ಸ್ವಾಮೀಜಿ ಉದ್ಘಾಟನೆ ಮಾಡಿದ್ದು ಪ್ರಸಾದ್ ನೇತ್ರಾಲಯ ಮಂಗಳೂರು ಲಾಲ್ಬಾಗ್ ಆಸ್ಪತ್ರೆ, ಅದನ್ನು ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿ ಉದ್ಘಾಟನೆ ಮಾಡಿದರು. ಅಲ್ಲಿಂದ ನಾನು ಸ್ವಾಮೀಜಿಗೆ ಬಿಡಲಿಲ್ಲ. ಸ್ವಾಮೀಜಿಯವರು ನನ್ನ ಪ್ರಸಾದ್ ನೇತ್ರಾಲಯ ತೀರ್ಥಹಳ್ಳಿ ಆಸ್ಪತ್ರೆಯನ್ನು ಸಮೇತ ಸ್ವಾಮೀಜಿಯವರು ಉದ್ಘಾಟನೆ ಮಾಡಿದರು. ಮತ್ತು ಕೊನೆಯದಾಗಿ ನಮ್ಮ ಪ್ರಸಾದ್ ನೇತ್ರಾಲಯ ಮಂಗಳೂರಿನ ಆಸ್ಪತ್ರೆಯನ್ನು, ದೊಡ್ಡ ಲಾಲ್ಬಾಗಿನ ಆಸ್ಪತ್ರೆಯನ್ನು ಸ್ವಾಮೀಜಿಯವರು ಮತ್ತು ಕೇಂದ್ರ ಸಚಿವರಾದಂಥ ಶ್ರೀಪಾದ್ ನಾಯಕರು ಜೊತೆಗೆ ಅವರು ಸಮ್ಮುಖದಲ್ಲಿ ಸ್ವಾಮೀಜಿಯವರು ಉದ್ಘಾಟನೆ ಮಾಡಿದರು. ಅಂದರೆ ಪ್ರಸಾದ್ ನೇತ್ರಾಲಯ ಒಂದು ಪುತ್ತಿಗೆ ಮಠದ ಒಂದು ಶಾಖೆ ಅಂತಲೂ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪುತ್ತಿಗೆ ಮಠದ ಇನ್ನೊಂದು ಶಾಖೆ ಪ್ರಸಾದ್ ನೇತ್ರಾಲಯ. ಇಲ್ಲಿ ಭಾಳಷ್ಟು ಭಕ್ತಾಭಿಮಾನಿಗಳಿಗೆ ನಮ್ಮ ಸ್ವಾಮೀಜಿಯ ಒಂದು ಕಾರ್ಯವೈಖರಿ ಯಾರಿಗೂ ಗೊತ್ತಿಲ್ಲ. ಮಗುವಿನಂಥ ಮನಸ್ಸು, ಅವರು ಎಲ್ಲರನ್ನೂ ಒಂದು ಸಮಾಧಾನ ಮಾಡಿ ಎಲ್ಲರನ್ನೂ ಒಂದು ಸಂತೋಷ ಪಡುವಂಥ ಇದು. ನಾನು 12 ವರ್ಷದ ಹಿಂದೆ ನಾನು ಅಮೇರಿಕಕ್ಕೆ ಒಂದು ಕಣ್ಣಿನ ವೈದ್ಯನಿಗೆ ನಾನೊಂದು ಪ್ರವಚನಕ್ಕೆ ಹೋಗಿದ್ದೆ. ಹೋದಾಗ ನನಗೆ ಅಮೇರಿಕಾದಲ್ಲಿ ಊಟ ಸಿಗಲಿಲ್ಲ. ಎಲ್ಲಿ ನಿಮಗೆ ಊಟ ಸಿಗ್ತದಂತ ಹೇಳಿದಾಗ ಇಲ್ಲಿ ಒಂದು ವೆಂಕಟೇಶ ಸ್ವಾಮಿಯ ದೇವಸ್ಥಾನ ಉಂಟಂತ ಹೇಳಿದರು. ಆದರೆ ಅಲ್ಲಿ ನೋಡಿದಾಗ ನನಗೆ ಮೈಯಲ್ಲಿ ರೋಮಾಂಚನವಾಯಿತು. ಅದು ಪುತ್ತಿಗೆ ಮಠವಾಗಿತ್ತು. ಆದರೆ ವಿಶೇಷ ಅಂತ ಹೇಳಿದರೆ, ಅಂದು ನಾನು ಪುತ್ತಿಗೆ ಮಠಕ್ಕೆ ಹೋದಾಗ ಪುತ್ತಿಗೆ ಮಠದಲ್ಲಿ ಉಪಸ್ಥಿತರಿದ್ದರು ಮತ್ತಾರು ಅಲ್ಲ, ನಮ್ಮ ಪ್ರಸನ್ನಾಚಾರ್ಯರು. ಪ್ರಸನ್ನಾಚಾರ್ಯಗೆ ಆಶ್ಚರ್ಯ, ಡಾಕ್ಟರ್ ಕೃಷ್ಣ ಪ್ರಸಾದ್ ಅವರು ಇಲ್ಲಿ ಬಂದರು ಅಂದರೆ ಒಂದು ನಮ್ಮ ಒಂದು ಹಿಂದೂ ಧರ್ಮದ ಪ್ರಚಾರಕ ಈ ವಿಶ್ವದಲ್ಲಿ ಯಾರಾದರೂ ಒಬ್ಬರು ಮುಂಚೂಣಿಯಲ್ಲಿ ನಂಬರ್ 1 ಅಂತ ಹೇಳಿದರೆ ಅದು ಪುತ್ತಿಗೆ ಸ್ವಾಮಿ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿ ಅಂತ ನಾನು ಮತ್ತೆ ಮತ್ತೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎಲ್ಲರೂ ನಾವು ನಾವು ಇಲ್ಲಿ ಪ್ರಚಾರ ಮಾಡ್ಕೊಂಡು ನಮ್ಮ ನಮ್ಮ ಮಧ್ಯದಲ್ಲಿ ನಾವು ಭಾರತದಲ್ಲಿದ್ದೇವೆ. ಆದರೆ ಅದೆಷ್ಟೋ ಜನರು ವಿದೇಶಗಳಲ್ಲಿ ನಮ್ಮ ಹಿಂದೂ ಧರ್ಮದ ಬಗ್ಗೆ ಒಂದು ಒಲವು ತೋರಿ ಅದೆಷ್ಟೋ ಜನರು ಹಿಂದೂ ಧರ್ಮಕ್ಕೆ ಬಂದು ಸ್ವಾಮೀಜಿಯ ಭಕ್ತಾಭಿಮಾನಿಗಳಾದರೆ ಅದಕ್ಕೆ ಮತ್ತೆ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಗಳು. ನಿಮಗೆ ಗೊತ್ತಿರಲಿಕ್ಕಿಲ್ಲ, ಇವತ್ತಿಗೆ ಉಡುಪಿಗೆ ನಿಮಗೆ ಉಡುಪಿ ಎಂಬ ಒಂದು ಶಕ್ತಿ ಕೊಟ್ಟದೆ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಗಳು. ಅದಕ್ಕೆ ಮುಖ್ಯ ಕಾರಣ ನಮ್ಮ ಕಿನಿಮಲ್ಕೇರಿರುವಂಥ ಸ್ವಾಗತ ಗೋಪುರ. ಆ ಸ್ವಾಗತ ಗೋಪುರ ಇವತ್ತು ಉಡುಪಿಗೆ ಬಂದ ಮೇಲೆ ಉಡುಪಿಗೊಂದು ಬಲ ಬಂದದ್ದು. ಇಂಥ ಒಂದು ಸ್ವಾಗತ ಗೋಪುರ ಇರ್ಬೋದು, ನಮ್ಮ ಗೀತಾ ಮಂದಿರ ಇರ್ಬೋದು, ಇಂಥ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಪ್ರೊಜೆಕ್ಟ್ ಅಂತಂದು ಜನೋಪಯೋಗಿ ಕಾರ್ಯಕ್ರಮಗಳನ್ನು ಮಾಡಿ. ಆದರೆ ಸ್ವಾಮೀಜಿಯವರು ಯಾರು ಹುಂಡಿಗೆ ಹಾಕುವ ಹಣವನ್ನು ಅವರು ಅವರಿಗೋಸ್ಕರ ಇಟ್ಕೊಳ್ಳಿಲ್ಲ, ಅದು ಜನರಿಗೋಸ್ಕರ ಅಥವಾ ಸಮಾಜಕ್ಕೆ ಕೊಟ್ಟಿದ್ದಾರೆ. ಅದರ ಜೊತೆಗೆ ಸ್ವಾಮೀಜಿಯವರು ಕೋಟ್ಯಾಂತರ ರೂಪಾಯಿ ಸಾಲ ಮಾಡಿಕೊಂಡು ಹಿಂದುತ್ವವನ್ನು ಪ್ರಸಾರ ಮಾಡಲಿಕ್ಕೆ ಹೊರಟಿದ್ದಾರೆ. ಇಂಥ ಒಂದು ಸ್ವಾಮೀಜಿಯವರ ಒಂದು ಅವರ ಒಂದು ಆಶೀರ್ವಾದದೊಂದಿಗೆ ಈ ಒಂದು ಕ್ಯಾಂಪ್ ನಡೀತಾ ಇದೆ. ನಿಮಗೆ ಹೇಳ್ತಾ ಇವತ್ತಿನ ಕ್ಯಾಂಪಿನಲ್ಲಿ ಬರುವಂಥ ಎಲ್ಲ ಕಣ್ಣಿಗೆ ಸಂಬಂಧಪಟ್ಟಂಥ ಕಾಯಿಲೆಯವರಿಗೆ ಅಂತಾರಾಷ್ಟ್ರ ಖ್ಯಾತಿಯ ಕನ್ನಡಕವನ್ನೇ ಕೊಡ್ತೀವಿ ನಾವು. ಝೈಸ್ ಕಂಪೆನಿದು ಅಂತಾರಾಷ್ಟ್ರ ಖ್ಯಾತಿ ಒಳ್ಳೆಯ ಕನ್ನಡಕ ಸಾಧಾರಣ 3 ವರ್ಷ ತನಕ ಏನಾಗೋದಿಲ್ಲ. ಮತ್ತು ಕಣ್ಣಿಗೆ ಸಂಬಂಧಪಟ್ಟಂಥ ಏನೇ ಆಪರೇಷನ್ ಇದ್ದರೂ ಕೇವಲ ಪರೆ ಅಲ್ಲ, ಇವತ್ತು ನಮ್ಮ ಪುತ್ತಿಗೆ ಮಠದ ಪತ್ರ ಮುಖಾಂತರ ಬಂದರೂ ನಮ್ಮ ಪ್ರಸಾದ್ ನೇತ್ರಾಲಯದಲ್ಲಿ ಎಲ್ರಿಗೂ ನಾವು ಉಚಿತವಾದಂಥ ಸೇವೆಯನ್ನು ನಾವು ಕೊಟ್ಟೇ ಕೊಡ್ತೇವೆ. ಮುಂದೆನೂ ಈ ಒಂದು ಕಾರ್ಯಕ್ರಮ ನಾವು ಸ್ವಾಮೀಜಿಯವರ ಪರ್ಯಾಯ ಹೋಗೋ ಮೊದಲು ಜನವರಿಯಲ್ಲಿ ಮತ್ತೆ ನಾವು ಮಾಡ್ತಾ ಇದ್ದೇವೆ, ದೊಡ್ಡ ಕಾರ್ಯಕ್ರಮದ ಜೊತೆ ಮಾಡ್ತೀವಿ ಜನವರಿಯಲ್ಲಿ. ಅದರ ಜೊತೆಗೆ ಪ್ರತಿ ವರ್ಷ ಸ್ವಾಮೀಜಿಯವರ ಜನ್ಮ ನಕ್ಷತ್ರದಂದು ನಾವು ಪುತ್ತಿಗೆ ಮಠದಲ್ಲಿ ಮಾಡಲಿಕ್ಕೆ ನಾವು ಪ್ರತಿ ವರ್ಷ ನಾವು ಪುತ್ತಿಗೆ ಮಠದಲ್ಲಿ ಮಾಡ್ತೇವೆ ಎಂದು ಈ ಮೂಲಕ ನಾವು ಅನೌನ್ಸ್ ಮಾಡುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಸ್ವಾಮೀಜಿಯವರಿದ್ದಾರೆ. ನನಗೆ ಒಂದು ನನ್ನ ಬಗ್ಗೆ ಅವರಿಗೆ ವಿಶೇಷವಾದಂಥ ಒಂದು ಪ್ರೀತಿ ಗೌರವ ಯಾವಾಗಲೂ ಇದೆ. ಯಾಕಂದರೆ ಅವರ ಮನಸ್ಸನ್ನು ಮಕ್ಕಳ ಮನಸ್ಸು ಥರ. ಹಾಗಾಗಿ ನೀವು ನೋಡಿರ್ಬೋದು ಕಳೆದ 2 ವರ್ಷದಲ್ಲಿ ಉಡುಪಿಯ ಒಂದು ಈ ಪರ್ಯಾಯ ಸಮಯದಲ್ಲಿ ಏನೇನು ಕಾರ್ಯಕ್ರಮಗಳಾಗಿದೆ ಅಂತ ಇದೆಲ್ಲ ಅವರು ಭಕ್ತಾಭಿಗಳು ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಸ್ವಾಮೀಜಿ ಆಶೀರ್ವಾದ ನಿಮ್ಮೆಲ್ಲರೂ ಹೇಳುತ್ತಾ ಅವಕಾಶಕ್ಕಾಗಿ ವಂದಿಸಿ ನನ್ನ 2 ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಸರ್. ಈಗ ಪರಮ ಪೂಜ್ಯ ಸ್ವಾಮೀಜಿಯವರು ನಮ್ಮೆಲ್ಲರನ್ನು ಆಶೀರ್ವದಿಸಿ ಎರಡು ಮಾತನಾಡಬೇಕಾಗಿ ವಿನಂತಿಸ್ತೇನೆ.
ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಶ್ರೀ ಕೃಷ್ಣ ಪ್ರಸಾದ್ ಅವರ ಪ್ರಸಾದ ನೇತ್ರಾಲಯದ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಕೃಷ್ಣನ ವಿಶೇಷ ಅನುಗ್ರಹ ನಮ್ಮ ಕೃಷ್ಣ ಪ್ರಸಾದದ ಮೇಲೆ ಅವರ ಮೇಲೆ ಇದೆ. ಅವರ ಹೆಸರೇ ಕೃಷ್ಣನ ಪ್ರಸಾದ ಅಂತೇಳಿ ಕೃಷ್ಣನ ಅನುಗ್ರಹ. ಆದ್ದರಿಂದ ಅವರ ಈ ಒಂದು ಎಲ್ಲ ಕಾರ್ಯಕ್ರಮಗಳು ಯಾವಾಗಲೂ ಯಶಸ್ವಿಯಾಗಿ ನಡೀತಾ ಇದೆ. ನಾವು ಅಲ್ಲಲ್ಲಿ ಶಾಖೆಗಳನ್ನೆಲ್ಲ ಸ್ಥಾಪನೆ ಮಾಡಿದ್ದೇವೆ. ನಮಗೆ ಸ್ಫೂರ್ತಿ ಕೃಷ್ಣ ಪ್ರಸಾದ್ ಅವರು. ಒಬ್ಬ ಡಾಕ್ಟ್ರು ಅವರು ಎಷ್ಟು ಕಡೆ ಆಸ್ಪತ್ರೆಗಳನ್ನು ನಡೆಸ್ತಾ ಇದ್ದಾರೆ, ಎಷ್ಟು ಕಡೆ ಈ ಒಂದು ಕಾರ್ಯಕ್ರಮಗಳನ್ನೆಲ್ಲ ಹಾಕಿಕೊಂಡು ಒಬ್ಬ ವ್ಯಕ್ತಿ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳುವಾಗ ನಾವೊಬ್ಬ ಪೀಠಾಧಿಪತಿಯಾಗಿ ಇಂತಹ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಯಾಕೆ ಸಾಧ್ಯ ಇಲ್ಲ ಎಂಬುದಾಗಿ ನಾವು ಯೋಚನೆ ಮಾಡಿ ಎಲ್ಲ ಕಡೆ ಶಾಖೆಗಳನ್ನು ಸ್ಥಾಪನೆ ಮಾಡಿದ್ದು ನಮಗೆ ಮೂಲ ಸ್ಫೂರ್ತಿ ಕೃಷ್ಣ ಪ್ರಸಾದ ಎಂಬುದಾಗಿ ನಾವು ತಿಳಿಸಲಿಕ್ಕೆ ತುಂಬ ಸಂತೋಷ ಪಡ್ತಾ ಇದ್ದೇವೆ. ಅವರ ಒಂದು ಚಾಕಚಕ್ಯತೆ, ಅದೇ ಯಾವಾಗಲೂ ಕ್ರಿಯಾಶೀಲತೆ, ಮತ್ತು ಯಾವಾಗಲೂ ನಗುಮುಖದ ಸೇವೆ, ಯಾವಾಗಲೂ ಕೂಡ ಯಾವುದೇ ಒಂದು ಸ್ವಾರ್ಥ ಇಲ್ಲದೆ ಬಹಳ ಒಂದು ಔದಾರ್ಯದಿಂದ ಜನರಿಗೆ ಈ ಒಂದು ಸೇವೆಯನ್ನು ನೀಡ್ತಾ ಇದ್ದಾರೆ. ಹಾಗಾಗಿ ಜನ ಅವರ ಸೇವೆಯನ್ನು ಬಹಳ ವಿಶೇಷವಾಗಿ ಅವರು ಅಭಿನಂದಿಸ್ತಾ ಇದ್ದಾರೆ. ಅವರಲ್ಲಿ ಅನೇಕ ಡಾಕ್ಟರ್ಗಳು ಅವರು ಕೂಡ ಅದೇ ರೀತಿ ಒಳ್ಳೆಯ ಸೇವೆಯನ್ನು ನೀಡಿಕೊಂಡು ಬಂದಿದ್ದಾರೆ. ಕೃಷ್ಣನ ಅನುಗ್ರಹದಿಂದ ಎಲ್ಲ ಸಂಸ್ಥೆಗಳು ಕೂಡ ನಿರಂತರವಾಗಿ ಅವುಗಳು ಯಶಸ್ವಿಯಾಗಲಿ ಅಂತೇಳಿ ನಾವು ಹಾರೈಸ್ತಾ ಇದ್ದೇವೆ. ನಮ್ಮ ಮಠಕ್ಕೆ ಒಂದು ವಿಶೇಷವಾದಂಥ ಹೆಮ್ಮೆಯ ಸಂಸ್ಥೆ ಅಂದರೆ ಪ್ರಸಾದ್ ನೇತ್ರಾಲಯ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ನಮ್ಮ ಮಠದ ಮೇಲೆ ವಿಶೇಷವಾದ ಅಭಿಮಾನ, ಅಪಾರವಾದಂತಹ ಅಭಿಮಾನ, ಅದೇ ರೀತಿ ವಿಶೇಷವಾದಂತಹ ಸೇವೆಯನ್ನು ಕೂಡ ಅವರು ನಡೆಸ್ತಾ ಇದ್ದಾರೆ. ಅವರಿಗೆ ನಿರಂತರ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ಅನುಗ್ರಹ ಇರಲಿ. ಅವರೆಲ್ಲ ಚಟುವಟಿಕೆಗಳು ಯಾವಾಗಲೂ ಶಾಶ್ವತವಾಗಿ ಯಶಸ್ವಿಯಾಗಿ ನಡೆಯಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ ಇದ್ದೇವೆ.
ಪರಮ ಪೂಜ್ಯ ಸ್ವಾಮೀಜಿಯವರು ನಮಗೆ ಈ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಪ್ರಸಾದ್ ನೇತ್ರಾಲಯ ಹಾಗೂ ನೇತ್ರಜ್ಯೋತಿ ಚಾರಿಟಬಲ್ ಟ್ರಸ್ಟ್ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಹಾಗೆ ಮಠದ ಎಲ್ಲ ಮ್ಯಾನೇಜ್ಮೆಂಟ್ ಇವರಿಗೂ ನಮ್ಮೆಲ್ಲರ ಹೃತ್ಪೂರ್ವಕ ಧನ್ಯವಾದಗಳು.
ಸ್ವಾಮೀಜಿ ಸೋಜರಿ ಇದೆ ಕಡೆದು ಕಡಿತರ ಸೋಜರಿ ಐತ ಮುಖವು ಕ್ಲಿಯರ್ ಇಜ್ಜಿ.
ಎನ್ನ ಬಂಡಿ ತೋಚೋಡಿಯಾರೆ.
ಮಾರ ಕಣ್ಣಲ್ಲಿ.
ಸಾಕು ಬಿಡಿ.
ನನ್ನ ಬಿಲ್ ಕಟ್ಟಾಗ.
ಇಲ್ಲಿ.
ಸರಿ ಕಂಡ್ರೆ.